ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Yanavi cooking vlogs. ನಾವು ಊರಿಗೆ ಬಂದಾಗೆಲ್ಲ ಬಾಳೆದಿಂಡು ತಗೊಂಡು ಹೋಗ್ತಿರ್ತೀವಿ. ಇದನ್ನ ಬೇಯಿಸಿ ತಿನ್ನೋದಕ್ಕಿಂತ ಹಸಿಯಾಗಿ ತಿಂದ್ರೇನೆ ಒಳ್ಳೇದು. ಯಾಕಂದ್ರೆ ಇದರಲ್ಲಿ ಪೌಷ್ಟಿಕ ಸತ್ವಗಳು ಜಾಸ್ತಿ ಇದಾವೆ. ದೇಹಕ್ಕೆ ತಂಪು ಮತ್ತೆ ಇದರಲ್ಲಿ ನಾರಿನಂಶ ಜಾಸ್ತಿ ಇದೆ. ಇದು ಕಿಡ್ನಿ ಸ್ಟೋನ್ನ ಕಡಿಮೆ ಮಾಡುತ್ತೆ. ಸ್ಟೋನ್ ಇರೋಂಥವ್ರು ಖಾಲಿ ಹೊಟ್ಟೆಗೆ ಜ್ಯೂಸ್ ಬೇಕಾದರೂ ಮಾಡ್ಕೊಂಡು ಕುಡಿಬೋದು. ಇದನ್ನು ಕಟ್ ಮಾಡಬೇಕಾದ್ರೆ ಮಧ್ಯದಲ್ಲಿ ಎಳೆ ಎಳೆ ಬರ್ತಾ ಇರುತ್ತೆ, ಅದನ್ನು ತೆಗೆದು ಕಟ್ ಮಾಡಿ. ಮತ್ತೆ ಇದನ್ನ ಕಟ್ ಮಾಡಿದ ತಕ್ಷಣನೇ ಮಜ್ಜಿಗೆ ನೀರಿಗೆ ಹಾಕಬೇಕು, ಇಲ್ಲಾಂದ್ರೆ ಕಪ್ಪಾಗ್ಬಿಡುತ್ತೆ. ತುಂಬಾ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಾವ್ ಇದನ್ನ ಹೆಸರುಬೇಳೆ ಹಾಕಿ ಹಸಿ ಕೋಸಂಬರಿ ಮಾಡಿ ತಿಂತೀವಿ. ಆ ರೆಸಿಪಿ ಏನಾದರೂ ಬೇಕಾದ್ರೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ಬೌಲ್ ಹೆಸರು ಕಾಳನ್ನ ರಾತ್ರಿನೇ ನೆನೆಸಿಡಿ. ಹೆಸರು ಕಾಳನ್ನ ಪಾತ್ರೆಯಲ್ಲೇ ಬೇಯಿಸಿ, ಯಾಕಂದ್ರೆ ನೆನೆಸಿರ್ತೀವಲ್ಲ, ಬೇಗ ಬೇಯುತ್ತೆ. ಅದಾದ ನಂತರ ಬಾಳೆದಿಂಡು ಹಾಕಿ ಒಂದ್ 2 ನಿಮಿಷ ಬೇಯಿಸಿ. ಜಾಸ್ತಿ ಹೊತ್ತು ಬೇಯಿಸ್ಬೇಡಿ, ಮೆತ್ತಗಾದ್ರೆ ಚೆನ್ನಾಗಿರಲ್ಲ. ನಂತರ ಒಂದು ಪಾತ್ರೆನ ಬಿಸಿ ಮಾಡೋಕ್ಕೆ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಹಸಿಮೆಣಸು, ಕರಿಬೇವು, ಸ್ವಲ್ಪ ಉಪ್ಪು ಹಾಕಿ, ಯಾಕಂದ್ರೆ ಕಾಳು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿರ್ತೀವಿ. ನಂತರ ಸಾಂಬಾರ್ ಪುಡಿ, ಎಳ್ಳು ಪುಡಿ, ಬೇಯಿಸಿಟ್ಟಿರೋ ಬಾಳೆದಿಂಡು ಮತ್ತೆ ಹೆಸರು ಕಾಳು ಹಾಕಿ ಸ್ವಲ್ಪ ಬೆಲ್ಲ ಮತ್ತೆ ನೀರು ಹಾಕಿ ಒಂದೆರಡು ನಿಮಿಷ ಬೇಯಿಸಿದ್ರೆ ಆಯಿತು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.